ಆಪರೇಷನ್ ಸಿಂಧೂರ ಒಪ್ಪಿಕೊಂಡ ಉಗ್ರರು, ಮಸೂದ್ ಅಜರ್ ಸತ್ತಿಲ್ಲ ಅಂತಿದ್ದ ಪಾಪಿಗಳು, ಅಂದು ಮಸೂದ್ ದೇಹ ಛಿದ್ರ ಛಿದ್ರವಾಯಿತು. ಎಸ್ ಪಹಲ್ಗಾಮ್ ಉಗ್ರರ ದಾಳಿಗೆ ಭಾರತೀಯ ಯೋಧರು ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ನಡೆಸಿದ್ರು. ಪಾಕಿಸ್ತಾನದ ಮೂಲೆ ಮೂಲೆಯಲ್ಲಿ ಅವತ್ತಿದ್ದ ಭಯೋತ್ಪಾದಕರನ್ನ ಹುಡುಕಿ ಹುಡುಕಿ ಹೊಸಕ್ಕೆ ಹಾಕಲಾಯಿತು. ಆದರೆ ಅಂದು ಪಾಕಿಸ್ತಾನ ತನ್ನ ತಪ್ಪುಗಳನ್ನು ಒಪ್ಪಿಕೊಳ್ಳಲೇ ಇಲ್ಲ. ಉಗ್ರ ಮಸೂದ್ ಅಜರ್ ಸತ್ತಿಲ್ಲ ಅನ್ನೋ ಮೊಂಡುವಾದ ಮಾಡಿ ತೆರೆಮರೆಯಲ್ಲಿ ಮೊಸಳೆ ಕಣ್ಣೀರು ಹಾಕಿತ್ತು. ನಾಲ್ಕು ತಿಂಗಳ ಬಳಿಕ ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಆದ ನಷ್ಟವನ್ನ ಜೈಷ್ ಸಂಘಟನೆ ಒಪ್ಪಿಕೊಂಡಿದೆ. ಭಾರತವು ಬಹವಾಲ್ಪುರದಲ್ಲಿರ್ತಕ್ಕಂಥ ಭಯೋತ್ಪಾದಕ ಸಂಘಟನೆಯ ಪ್ರಧಾನ ಕಚೇರಿಯ ಮೇಲೆ ದಾಳಿ ಮಾಡಿತ್ತು. ಈ ದಾಳಿಯಲ್ಲಿ ಜೈಷ್ ಎ ಮೊಹಮ್ಮದ್ ಮುಖ್ಯಸ್ಥ ಮೌಲಾನಾ ಮಸೂದ್ ಅಜರ್ ದೇಹ ಛಿದ್ರ ಛಿದ್ರವಾಯಿತು. ಮಸೂದ್ ಕುಟುಂಬದ ಸದಸ್ಯರು ಸಾವನ್ನಪ್ಪಿದ್ದಾರೆ ಅಂತ ಒಪ್ಪಿಕೊಳ್ಳಲಾಗಿದೆ. ಜೈಷ್ ಎ ಮೊಹಮ್ಮದ್ನ ಉನ್ನತ ಕಮಾಂಡರ್ ಮಸೂದ್ ಇಲಿಯಾಸ್ ವಿಡಿಯೋ ಬಿಡುಗಡೆ ಮಾಡಿದ್ದಾರೆ. ಭಾರೀ ಶಸ್ತ್ರಸಜ್ಜಿತ ಪಾಕಿಸ್ತಾನಿ ಸೇನಾ ಸಿಬ್ಬಂದಿ ಅವರ ಸುತ್ತ ನಿಂತಿದ್ದಾರೆ. ಮಸೂದ್ ಇಲಿಯಾಸ್ ಕಾಶ್ಮೀರಿ ವೀರಾವೇಶದಿಂದ ಭಾರತದ ವಿರುದ್ಧ ಆಕ್ರೋಶ ಹೊರಹಾಕುತ್ತಿರುವ ವಿಡಿಯೋ ವೈರಲ್ ಆಗಿದೆ. ಮೇ ಏಳರಂದು ನಡೆದ ಆಪರೇಷನ್ ಸಿಂಧೂರ್ ದಾಳಿಯ ಸಮಯದಲ್ಲಿ ಅಜರ್ ಅವರ ಕುಟುಂಬವನ್ನ ತುಂಡು ತುಂಡು ಮಾಡಲಾಗಿದೆ ಎಂದು ಮಸೂದ್ ಹೇಳಿದ್ದಾನೆ. ಏನ್ ಈ ಕ್ಷಣಕ್ಕೇನೋ ಸುಳ್ಳು ಹೇಳ್ಬೋದನೋ, ಹೆಣವನ್ನ ಮುಚ್ಚಿಡಕ್ಕಾಗಲ್ಲ. ಹಣವನ್ನ ಮುಚ್ಚಿಡಬಹುದು, ಹೆಣವನ್ನ ಜಾಸ್ತಿ ದಿನ ಮುಚ್ಚಿಡಕ್ಕಾಗಲ್ಲ. ಸ್ಮೆಲ್ ಬರುತ್ತೆ, ಕೊಳ್ತೋಗುತ್ತೆ. ಪಾಕಿಸ್ತಾನ ಸನ್ನಿವೇಶ ಕೂಡ ಅದೇ. ಸರಿಯಾದ ಪಹಲ್ಗಾಮ್ ದಾಳಿಗೆ ಸರಿಯಾದ ಉತ್ತರವನ್ನು ಭಾರತ ಆಪರೇಷನ್ ಸಿಂಧೂರಲ್ಲಿ ಕೊಟ್ಟಿತ್ತು. ಇಲ್ಲ ಇಲ್ಲ ಏನೂ ಆಗಿಲ್ಲ ಅಂತಿದ್ರು. ಅಂತಿಮವಾಗಿ ತಿಂಗಳು ತಿತ್ತಿ, ಮೂರು ತಿಂಗಳು ತಿತ್ತಿ ಎಲ್ಲ ಮಾಡಿ ಈಗ ಒಪ್ಕೊಂಡವ್ರೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.